ಎಪ್ಪತ್ತೆರಡು ವರ್ಷದ ವಯೋವೃದ್ಧನಿಗೆ ಆರೋಗ್ಯದಲ್ಲಿ ಸಮಸ್ಯೆ ಹೇಳ್ತಕ್ಕಂಥದ್ದು ಉಂಟಾಗಿ ಹತ್ತೊಂಬತ್ತು ವರ್ಷದಿಂದಾಗಿ ಹೊಟ್ಟೆಯಲ್ಲಿ ಒಂದು ರೀತಿಯಾದಂತಹ ಚೆಂಡು ಬಂದಾಗೆ ಆಗುವಂತಹದ್ದು, ಡಿಸೆಂಟ್ರಿ ಆಗ್ತಕ್ಕಂತಹದ್ದು, ಅನಂತರದಲ್ಲಿ ನಾನಾ ರೀತಿಯಾದಂತಹ ವೇದನೆಯಿಂದ ಬಳಲ್ತಾ ಇದ್ದು, ಆತನಿಗೆ ಎರಡು ಜನ ಮಕ್ಕಳು ಇರ್ತಾರೆ. ಅವರು ಒಳ್ಳೆಯದಾದಂತಹ ಒಂದು ಉದ್ಯೋಗದಲ್ಲಿ ಇರ್ತಕ್ಕಂಥವರು ಆಗಿರ್ತಾರೆ. ಆರೋಗ್ಯ ಏರುಪೇರತೆ ಆದವಾಗ ದೊಡ್ಡದಾದಂಥ ಒಂದು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಕ್ಕಂಥದ್ದು, ಅಲ್ಲಿ ಚಿಕಿತ್ಸೆಯನ್ನು ಮಾಡ್ತಕ್ಕಂಥದ್ದು ಇತ್ಯಾದಿಯನ್ನು ಅವರ ಕೈಯಿಂದ ಏನು ಸಾಧ್ಯವಾಗುತ್ತೋ ಆ ರೀತಿಯಲ್ಲಿ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಆದರೂ ಕೂಡ ಆ ವ್ಯಕ್ತಿಗೆ ಆರೋಗ್ಯ ಹೇಳ್ತಕ್ಕಂಥ ಸರಿಯಾಗುವುದಿಲ್ಲ. ಆದರೆ ಈಗಿನ ಹುಡುಗರೆಲ್ಲ ಮೊಬೈಲು ಇತ್ಯಾದಿಗಳನ್ನು ಬಳಸ್ತಾರೆ. ಆದರೆ ಆತನಿಗೆ ಅದು ಯಾವುದು ಗೊತ್ತಾಗೋದಿಲ್ಲ ಮತ್ತು ಬಳಸಲಿಕ್ಕೆ ಕಲ್ತಿಲ್ಲ. ಆತನ ಅನಾರೋಗ್ಯದ ಪೀಡನೆ ಹೇಳ್ತಕ್ಕಂಥದ್ದು ಇದ್ದವಾಗ ಏನು ಮಾಡಬೇಕು ಅಂತ ಗೊತ್ತಾಗದೆ ದಿನನಿತ್ಯ ಅದೇ ರೀತಿಯಾದಂತಹ ತ್ರಾಸನ್ನು ಅನುಭವಿಸಿ ಅನುಭವಿಸಿ ಬೇಜಾರಿನಲ್ಲಿ ಮಲ್ಕೊಂಡು ಇದ್ದಂತಹ ಒಂದು ಸಮಯದಲ್ಲಿ ಅವರ ಮೊಮ್ಮಕ್ಕಳಾಗಿರ್ತಕ್ಕಂಥವ್ರು ಯಾರೋ ಮೊಬೈಲನ್ನು ಹಿಡಿದು ತಿರುಗಿಸ್ತಾ ಇದ್ದಂತಹ ಸಮಯದಲ್ಲಿ ಆಗ ನಮ್ಮದು ಒಂದು ವಿಡಿಯೋ ಹೇಳ್ತಕ್ಕಂಥದ್ದು ಅದರಲ್ಲಿ ಧ್ವನಿ ಕೇಳಿ ಬಂದವಾಗ ಇದು ಯಾರ್ದು ಏನು ಎತ್ತ ಅಂತೆಲ್ಲ ವಿಚಾರವನ್ನು ಕೇಳ್ತಾರೆ. ಆಗ ಆ ಮೊಮ್ಮಕ್ಕಳು ತೋರಿಸ್ತಾರೆ, ಅನಂತರದಲ್ಲಿ ಹೇಳುತ್ತಾರೆ. ಆಗ ತಕ್ಷಣ ಅವರನ್ನು ಸಂಪರ್ಕ ಮಾಡಬೇಕು ಅಂತ ಹೇಳುವುದಾಗಿ ಕೇಳ್ತಾರಂತೆ. ಆಗ ಅವರು ನಮಗೆ ಫೋನಿನ ಮುಖಾಂತರದಲ್ಲಿ ಯಾವ ಊರು ಎತ್ತ ಅಂತೆಲ್ಲ ಕೇಳ್ತಾರೆ. ಆನಂತರದಲ್ಲಿ ಬಂದು ಚಿಕಿತ್ಸೆಯನ್ನು ಪಡ್ಕೊಳ್ತಾರೆ. ಪಡ್ಕೊಂಡು ತದನಂತರದಲ್ಲಿ ಆ ವ್ಯಕ್ತಿಗಳು ಆರಾಮಾಗಿದ್ದೇವೆ ಅಂತ ಹೇಳುವುದಾಗಿ ಒಂದು ಐದು ದಿವಸದ ನಂತರದಲ್ಲಿ ನಮಗೆ ತಿಳಿಸಿರ್ತಾರೆ. ಅನಂತರ ಈಗ ಒಂದು ವರ್ಷ ಆಯಿತು. ಒಂದು ವರುಷದ ನಂತರದಲ್ಲಿ ಮತ್ತೆ ಪುನಃ ಅವರು ಕರೆಯನ್ನು ಮಾಡಿ, ತುಂಬ ಚೆನ್ನಾಗಿದ್ದೇನೆ, ಈಗಿನ ವ್ಯಕ್ತಿಗಳೆಲ್ಲರೂ ಇದನ್ನು ನಂಬುವುದಿಲ್ಲ ಅಥವಾ ಕೇಳುವ ಸ್ಥಿತಿಯಲ್ಲಿಲ್ಲ, ಆದರೆ ನಾನು ಆವತ್ತಿನ ದಿವಸದಲ್ಲಿ ನಿಮ್ಮಿದ್ದಲ್ಲಿಗೆ ಹೋಗಿ ಬಂದ ನಂತರದಲ್ಲಿ ಆರಾಮಾಗ್ತಾ ಬಂದು ಚೆನ್ನಾಗಿ ಆಗಿದ್ದೇನೆ ಅಂತ ಹೇಳೋದಾಗಿ ಹೇಳಿದ ನಂತರದಲ್ಲಿ ಇವತ್ತಿಗೂ ಕೂಡ ಒಂದು ಜ್ವರವೂ ಕೂಡ ಬಾರದೇ ಇದ್ದಂಥ ರೀತಿಯಲ್ಲಿ ಇದ್ದೇನೆ ಅಂತ ಹೇಳುವುದಾಗಿ ಫೋನ್ ಮಾಡಿ ಒಂದು ವರ್ಷ ಆದಮೇಲೆ ಮತ್ತೆ ಪುನಃ ನೆನಪಿಸ್ಕೊಂಡು ಹೇಳ್ತಾರಲ್ವ, ಇದಕ್ಕಿಂತ ಭಾಗ್ಯ ಇನ್ನೇನು ಬೇಕು?